ಹಲೋ ಫ್ರೆಂಡ್ಸ್, Nanu nimma kannadiga ಮಾತನಾಡುತ್ತೇನೆ. ಇಂದು ಯಾವ ವಿಷಯ ಬಗ್ಗೆ ನಿಮಗೆ ತಿಳಿಸಲು ಬಯಸುತ್ತಿದ್ದೇನೆ ಅಂದರೆ ಕಾರ್ಮಿಕರ ಹಕ್ಕುಗಳ ಬಗ್ಗೆ. ಕಾರ್ಮಿಕರೆಂದರೆ ಯಾರು ಎಂದರೆ ಮಾಲೀಕರ ಕೈತಳಗೆ ಕೆಲಸ ಮಾಡುವವರಿಗೆ ಕಾರ್ಮಿಕರು ಎನ್ನುತ್ತಾರೆ. ಅಂಥ ಕಾರ್ಮಿಕರಿಗೂ ತವರದೇ ಆದ ಕೆಲವು ಹಕ್ಕುಗಳಿದ್ದಾವೆ. ಆ ಹಕ್ಕುಗಳು ಇಂದು ನಿಮಗೆ ತಿಳಿಸಲು ಬಯಸುತ್ತಿದ್ದೇನೆ. ಅದರಲ್ಲಿ ಮೊದಲನೇ ಹಕ್ಕು ಯಾವುದು ಎಂದರೆ ದಿನದ ಕೆಲಸದ ಅವಧಿ ಒಂಬತ್ತು ಗಂಟೆಗಿಂತ ಹೆಚ್ಚು ಇರತಕ್ಕದ್ದಲ್ಲ. ಮತ್ತು ಎರಡನೇದು ಯಾವುದು ಎಂದರೆ ಹೆಚ್ಚಿನ ಅವಧಿಯ ಕೆಲಸಕ್ಕೆ ಹೆಚ್ಚಿನ ವೇತನಕ್ಕೆ ಅರ್ಹರಾಗುತ್ತಾರೆ. ಮತ್ತು ಮೂರನೇದು ಯಾವುದು ಎಂದರೆ ಕೆಲಸ ಹಾಜರಾದಾಗ ಇಡೀ ದಿನ ದುಡಿಸಿಕೊಳ್ಳದಿದ್ದರೂ ಇಡೀ ದಿನದ ವೇತನ ಸಹ ನೀಡಬೇಕಾಗುತ್ತದೆ. ಮತ್ತು ಇನ್ನೊಂದು ಹಕ್ಕು ಯಾವುದು ಎಂದರೆ ವಾರದಲ್ಲಿ ಒಂದು ದಿನ ರಜೆ ರಜೆ ನೀಡುವಾಗ ವೇತನ ಸಮೇತ ರಜೆ ನೀಡಬೇಕು. ಮತ್ತು ಇನ್ನೊಂದು ಯಾವುದು ಎಂದರೆ ಪುರುಷ ಮತ್ತು ಮಹಿಳೆ ಮಾಡುವ ಸಮಾನವಾದ ಕೆಲಸಕ್ಕೆ ಸಮಾನ ವೇತನ ನೀಡಬೇಕಾಗುತ್ತದೆ. ಇವು ಕಾರ್ಮಿಕರ ಹಕ್ಕುಗಳಾಗಿದ್ದಾವೆ. ಈ ಕಾರ್ಮಿಕರ ಹಕ್ಕುಗಳು ಉಲ್ಲಂಘನೆ ಆದಾಗ ಆ ಅವರು ಎಲ್ಲಿ ಮೊಕದ್ದಮೆ ಹೂಡಬೇಕಾಗುತ್ತದೆ ಎಂದರೆ ಜಿಲ್ಲಾ ಮಟ್ಟದಲ್ಲಿ ಕಾರ್ಮಿಕ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿ ಅವರು ಪರಿಹಾರ ಪಡೆದುಕೊಳ್ಳಬೇಕಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.